ಅಧ್ಯಾಯ ಇಪ್ಪತ್ಮೂರು. ಭೀಮಾ ಮತ್ತು ಅಮರಜ ನದಿಗಳು ಗಾಣಗಾಪುರದ ಬಳಿ ಸಂಗಮಿಸುತ್ತವೆ. ಇದು ಗಂಗಾ ಯಮುನಾ ನದಿಗಳ ಸಂಗಮದಂತೆ ಪವಿತ್ರ ಕ್ಷೇತ್ರವಾಗಿದೆ. ಪೂರ್ವದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಯುದ್ಧ ಮಾಡುತ್ತಿದ್ದಾಗ ದೇವತೆಗಳು ಸೋತು ಪ್ರಾಣಬಿಟ್ಟದ್ದನ್ನು ಕಂಡ ಶಿವನು ಅಮೃತ ಭಾಂಡವನ್ನು ಮಹೇಂದ್ರನಿಗೆ ಕೊಟ್ಟನು. ದೇವತೆಗಳು ಅದನ್ನು ಸೇವಿಸಿ ಪುನರ್ಜೀವಿತರಾದರು. ಆ ಸಮಯದಲ್ಲಿ ಕೆಲವು ಅಮೃತಬಿಂದುಗಳು ಈ ಸಂಗಮದಲ್ಲಿ ಬೀಳುತ್ತವೆ. ಅದರಿಂದಲೇ ಈ ನದಿಗೆ ಅಮರಜ ಎಂಬ ಪವಿತ್ರ ಹೆಸರು ಬಂದಿತು. ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿದವರಿಗೆ ಅನಂತ ಪುಣ್ಯಫಲ ದೊರಕುತ್ತದೆ. ಈ ಪವಿತ್ರ ಸಂಗಮ ಕ್ಷೇತ್ರದಲ್ಲಿ ಶ್ರೀ ಸಂಗಮೇಶ್ವರ ಸ್ವಾಮಿ ವಾಸಿಸುತ್ತಾರೆ. ಈ ದೇವಾಲಯಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಷ್ಟೇ ಮಹಿಮೆ ಇದೆ. ಅಲ್ಲದೆ ಇಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿಯೂ ಪ್ರತನಾಗುತ್ತಾರೆ ಎಂದು ಶ್ರೀ ಗುರು ಈ ಕ್ಷೇತ್ರದ ಮಹಾತ್ಮ್ಯವನ್ನು ವಿವರಿಸುತ್ತಿದ್ದಾಗ ಶ್ರೀಗುರುವಿನ ಪೂರ್ವಾಶ್ರಮದ ಸಹೋದರಿ ರತ್ನಾದೇವಿ ಈ ಸ್ಥಳಕ್ಕೆ ಬಂತಳು. ಪೂರ್ವಜನ್ಮದ ಪಾಪಫಲ. ಹಳೆಯ ಜನ್ಮದಲ್ಲಿ ಒಂದು ಸಲ ರತ್ನಾದೇವಿ ತಿಳಿಯದೆ ಒಂದು ಕುಂಭದಲ್ಲಿ ನೀರು ಹಾಕಿದಳು. ಅದರಲ್ಲಿ ಒಂದು ಪಿಳ್ಳಿ ಮತ್ತು ಅದರ ಐದು ಮಕ್ಕಳು ಇದ್ದವು. ಅದರಿಂದ ಎಲ್ಲಾ ಮರಿ ಪಿಳ್ಳಿಗಳೂ ಮೃತಪಟ್ಟವು. ಈ ಪಾಪದ ಫಲವಾಗಿ ಅವಳಿಗೆ ಕು ರೋಗ ಉಂಟಾಯಿತು. ಶರಣು ಬೇಡಿದ ರತ್ನಾದೇವಿ ಅವಳು ಶ್ರೀಗುರುವಿನ ಶರಣಿಗೆ ಬಂದು ತನ್ನ ರೋಗವನ್ನು ನಿವಾರಿಸಬೇಕೆಂದು ಪ್ರಾರ್ಥಿಸಿದಳು. ಶ್ರೀಗುರು, ನೀನು ಮೂರು ದಿನಗಳ ಕಾಲ ಪಾಪವಿಮೋಚನ ತೀರ್ಥದಲ್ಲಿ ಭಕ್ತಿ ಹಾಗೂ ಶ್ರದ್ಧೆಯಿಂದ ಸ್ನಾನ ಮಾಡು, ನಿನಗೆ ಆರೋಗ್ಯ ಲಭಿಸಲಿದೆ. ಅವಳು ಅದನ್ನು ಅನುಸರಿಸಿದಾಗ ಕುಷ್ಠ ರೋಗ ಸಂಪೂರ್ಣವಾಗಿ ಗುಣವಾಯಿತು. ಶ್ರೀಗುರುವಿನ ಉಪದೇಶ: ಯಾರಾದರೂ ಈ ಪಾವನ ತೀರ್ಥದಲ್ಲಿ ಭಕ್ತಿಪೂರ್ವಕವಾಗಿ ಸ್ನಾನ ಮಾಡಿದರೆ ಅವರ ಏಳು ಜನ್ಮಗಳ ಪಾಪಗಳು ನಾಶವಾಗುತ್ತವೆ ಎಂದು ಶ್ರೀಗುರು ಉಪದೇಶಿಸಿದರು. ಯವನರಾಜನ ಕತೆ. ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿ ಒಬ್ಬ ಚಾಕಲಿಗೆ ನೀನು ರಾಜನಾಗುವೆಯೇ ಎಂದು ಆಶೀರ್ವದಿಸಿದರು. ಆಕೆ ಪುನರ್ಜನ್ಮದಲ್ಲಿ ಶ್ರೀ ವೈಡೂರ್ಯ ನಗರದ ಯವನರಾಜನಾಗಿ ಜನಿಸಿದರು. ಆ ರಾಜನ ತೊಡೆಯ ಮೇಲೆ ಒಬ್ಬ ದೊಡ್ಡ ಗಾಯ ಉಂಟಾಗಿ ಎಷ್ಟು ಔಷಧಿ ಮಾಡಿದರೂ ಗುಣವಾಗಲಿಲ್ಲ. ಪ್ರತಿದಿನವೂ ಪಾಪವಿನಾಶನ ತೀರ್ಥಕ್ಕೆ ಹೋಗಿ ಸ್ನಾನ ಮಾಡುತ್ತಿದ್ದ. ಸನ್ಯಾಸಿಯ ಪರಿಹಾರ. ಒಂದು ದಿನ ಒಬ್ಬ ಸನ್ಯಾಸಿ ಆ ರಾಜನನ್ನು ನೋಡಿ ಅವನಿಗೆ ಒಂದು ಪೂರ್ವಜನ್ಮದ ಕತೆ ಹೇಳಿದನು. ಪೂರ್ವಜನ್ಮದಲ್ಲಿ ಒಬ್ಬ ಪಿಂಗಳ ಹೆಸರಿನ ವೇಶ್ಯೆಯ ಜತೆ ಒಬ್ಬ ಬ್ರಾಹ್ಮಣನು ವಾಸಿಸುತ್ತಿದ್ದ. ಒಮ್ಮೆ ಅವನು ವೃಷಭ ಯೋಗಿಯನ್ನು ಆಹ್ವಾನಿಸಿ ಭಕ್ತಿಯಿಂದ ಸೇವೆ ಸಲ್ಲಿಸಿದನು. ಆ ಪುಣ್ಯಫಲದಿಂದ ಮುಂದಿನ ಜನ್ಮದಲ್ಲಿ ಅವನು ವಜ್ರಬಾಹು ಮಹಾರಾಜನ ಧರ್ಮಪತ್ನಿಯಾಗಿ ಜನ್ಮ ತಳೆದನು. ಆ ಮಹಾರಾಜನ ಪ್ರಧಾನ ಪತ್ನಿ ಗರ್ಭಿಣಿಯಾಗಿದ್ದಾಗ ಅವಳ ಸವತಿಯು ವಿಷಪ್ರಯೋಗ ಮಾಡಿತು. ಇದರಿಂದ ತಾಯಿ ಮತ್ತು ಮಗ ಇಬ್ಬರಿಗೂ ವಿಷಪರಿಣಾಮವಾಗಿ ಶರೀರ ತುಂಬಾ ಹುಣ್ಣುಗಳು ಉಂಟಾದವು. ರಾಜನು ಅವನ ಪತ್ನಿ ಮತ್ತು ಮಗನನ್ನು ಅರಣ್ಯದಲ್ಲಿ ತ್ಯಜಿಸಿದನು. ಅವರಿಬ್ಬರೂ ಬಹಳ ಸಂಕಟ ಅನುಭವಿಸಿದರು. ತಾಯಿಯ ಮಗನು ಸಾವನ್ನಪ್ಪಿದಾಗ ಪದ್ಮಾಕರರಾಜನ ಶರಣಿಗೆ ಹೋದಳು. ಬಹಳ ದುಃಖಪಡುತ್ತಿದ್ದಾಗ ವೃಷಭ ಯೋಗಿ ಆಗಮಿಸಿ ಆ ಮಗನನ್ನು ಪುನರ್ಜೀವನ ಕೊಟ್ಟನು ಮತ್ತು ತಾಯಿಯ ರೋಗವನ್ನು ಗುಣಪಡಿಸಿದನು. ಯವನರಾಜನ ಉಪದೇಶ. ಸನ್ಯಾಸಿ ಯವನರಾಜನಿಗೆ, ನೀನು ಗಾಣಗಾಪುರದಲ್ಲಿ ಶ್ರೀಗುರುವಿನ ಸೇವೆ ಮಾಡು ಎಂದು ಹೇಳಿದನು. ಆ ರಾಜನು ಶ್ರೀಗುರುವಿಗೆ ಶರಣಾಗಿ ನಮಸ್ಕಾರ ಮಾಡಿದಾಗ ಅವನ ಗಾಯ ಸಂಪೂರ್ಣವಾಗಿ ಗುಣವಾಯಿತು.
ಆ ರಾಜನು ತನ್ನ ಪೂರ್ವಜನ್ಮದಲ್ಲಿ ಒಬ್ಬ ರಜಕನಾಗಿದ್ದನೆಂದು ನೆನಪಿಸಿಕೊಂಡನು. ಆನಂತರ ಶ್ರೀಗುರುವನ್ನು ತನ್ನ ರಾಜಧಾನಿಗೆ ಆಹ್ವಾನಿಸಿ ತನ್ನ ಪತ್ನಿ ಮತ್ತು ಮಕ್ಕಳ ಜೊತೆ ಸೇವೆ ಮಾಡಿ ಆಶೀರ್ವಾದ ಪಡೆದುಕೊಂಡನು.